ಭೇಟಿ ಮಾಡಿಸ್ಲಿ ಮೊಮ್ಮಗೋರ್ರ, ನೋಡ್ತೀರಿ? ಪೈಲ ಒಬ್ಬನ ಏ ಅಬ್ಬೆ ಎದ್ದು ಬೈಲೇಟ, ಏ ಎದ್ದು ಬರ್ರ, ಇಲ್ಲಿ ಯಾವ ನಿನಗೆ ಹೆಣ್ಣು ಕೊಡಾತಿಲ್ಲ ಬಾರೋ ಕುಡ್ಸೈಲೆ. ಹಾ ಏ ನಿಲ್ಲಿ, ಇಲ್ಲೇನು ಚೋಳ ಐತನ್ ಚೈಡ್ಯಾಗ ಹಿಂಗ್ಯಾಕ ಮುಂದೆ ಬಾ ಮನ್ಸ್.
ನಿನ್ ನಿನಗ ಅಂಜಾತ ನಾವು ಅಕ್ಕ ನೀ ಇಲ್ಲೇ ನಿಂದಾರ ನಂಗ.
ಏ
ಜೋ
ಅಕ್ಕಾರ ಇವನ್ ಹೆಸರು ಅಭಿಷೇಕ್ ಅಂತ್ರಿ. ನಾನು ವಿಡಿಯೋದಾಗ ಇರ್ತಾನ್ರಿ. ವಯಸ್ಸು ಬರೀ ಇಪ್ಪತ್ತೊಂದು. ಟಾಕೆ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ. ಹಾ ಏ ಅವ್ಯಾ ಹೋಗ್ಬೇಡ ಬಾ, ಎರಡು ನಿಮಿಷ ಬಾ, ಇಲ್ಲಾಂದ್ರೆ ಮತ್ತೆ ಒಳ್ಳೆ ಅಲ್ಲಿ ರೂಮಿಗೆ ಜಕ್ಕೊಂಡ್ ಬರ್ತ ನೋಡು. ಇದೆಲ್ಲ ಹಬರೇಡ್ ಕಾಲ. ಹಾ ಎಂಟೆಂಟು ಎಗ್ರೇಸ್ ಬಿಡ್ತಾನ. ಬುಟ್ಟಿ ಅನ್ನ ಬಕೆಟ್ ಸಾರ. ಈ ನಮೂನಿ ತಿಂದ್ ತಿಂದ್ ತಿಂದು ಹೊಯ್ಟ್ ಮುಂದೆ ಹೊರಗ ಮೇನ್ ಐಟಮ್ ಒಳಗ. ಆ ಕಟಿಂಗ್ ನೋಡ್ರಿ, ಒಂದು ಲಾಸ್ಟ್ ಸಣ್ಣಾಗಿರ್ತಾಗ ಜಡಿ ತೆಗೆದಿರ್ತಾರ, ಅದ ಲಾಸ್ಟ್. ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು. ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ಹೇಳ್ಯಾಳ, ಯಾಮಲ್ಲ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳ್ಯಾಳ. ನಾಲ್ಕು ತಿಂಗಳಾತ್ ನಾನು ಗುದ್ದಾಡತ್ತನು, ಹಿಂಗೆ ಹೆಣ್ಣು ನೋಡ್ಬೇಕಂತೇಳಿ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ. ಇನ್ನು ನನಗೆ ಬ್ಲಾಕ್ ಮಾಡ್ಯಾರ ಅಂದ್ರೆ ಇವಾಗ ಆ
ಹಾ ಏ ನೀ ಏನ್ ಜಾಸ್ತಿ ಮಾತಾಡ್ಬೇಡ, ಅವ್ನ್ ಫಾರಿನಿಂದ ಹುಡುಗಿ ಕರ್ತೇವೆ ತಗೊಂಬರ್ತೇವಂತ ನಾವು.
ಫಾರಿನ್
ಹಾ.
ಕೂದಲ್ದಾಗ ಹೆಣಗಳು ಡೆಲಿವರಿ ಆಗ್ಯಾತ ನೋಡ, ಹಂಗ ಹೆಣ ಆಗ್ಯಾವ. ಏ ಜಳಕ ಮಾಡ. ಇನ್ನೊಬ್ಬ ಇಲ್ಲಿ ಅದಾನ ಮಲ್ಯ ಅಂತೇಳಿ, ಏ ಎದ್ ಬರ್ರಿ. ಏ
ಅವಸರ ಮಾಡ ಹಂಗ್ಯಾಕ?
ಇವನ್ ಹೆಸರು ಮಲ್ಯ ಅಂತೇಳಿ. ಇವನ್ ನೋಡಾಕಟ್ ಚಂದ ಅದಾನ. ಮೈ ನೀವು ಜೋಡಿ ಒಂದು ಘಟನೆ ಆತು. ಆ ಚಡ್ಡಿ ಹಾಕೊಂಡು ಸ್ಟೇಜ್ ಮೇಲೆ ಏರಾತಿದ್ದ. ನಮ್ಮ ಕಡೆ ಮ್ಯಾಳ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ, ಎಂಟು ಗಂಟೆಗೆ ಬೇರೆ, ಹನ್ನೊಂದಕ್ಕೆ ಬೇರೆ, ಲೆಕ್ಕ ಬೇರೆ ಆಗಿರ್ತಾವು. ಇವನ್ ಚಡ್ಡ್ಯಾಗ ಕೈ ಹಾಕಿ ಕಾಕಾವ ಪಡ್ದಾಗ ಹೋಯ್ತಿದ್ದವನ.
ಏ ಮಾಮ.
ನಾ ಕಾಕನ್ ಜೋಡಿ ಜಗಳ ಆಡ್ತು, ಯಾಕೋ ಕಾಕ ಅವನ್ ಯಾಕೆ ಹೋಯತಿ? ಐ ಚಂದ ಅದ ನಾವು, ಚಂದ ಅದಾನ ಕರೆ ಗಂಡಸದ ನಾವು. ಹೆಂಗೆ ನಮ್ಮ ಕಡೆ ಹೆಂಗಸರು ಗಂಡಸರು ಅರು ಇರೋದಿಲ್ಲ. ಇವೊಬ್ಬ ಆಕಾಶ ಅಂತೇಳಿ ಅವನ್ ತಲಿ ನೋಡ್ರಿ ಮಾಂಜ್ರಿ ಇಟ್ಟಂಗೆ ಆಗೈತಿ. ಏ ಚಿಗವ್ ಈ ಕಟಿಂಗ್ ಗಿಟಿಂಗ್ ನಮ್ಮ ಆ ಟೈಮ್ದಾಗ ಇದ್ರ ಕೆಲವು ಈ ಟೈ ಈ ಕಟಿಂಗ್ ನೋಡ ಒಂದು ಫ್ಲವರ್ ಗಡ್ಡೆ ಆಗೈತಿ ತಲಿ. ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು, ಹೊಸ ಹೊಸ ಕಾಲು ಬಂದೈತಿ ಮೊಮ್ಮಗೋರ್ರ. ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ, ಇಲ್ಲಿ ಮೊಣಕಾಲು ಕರಿ ಮೊಣಕಾಲು ಹೊರಗೆ ಬರ್ಬೇಕತ್ತ. ಆಮೇಲೆ ಕಟಿಂಗ್ ಇಲ್ಲಿ ಕೂದ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದ್ಲ ಬಿಡ್ದತ್ತ. ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ. ಏನ್ ಜಗತ್ತು ಬೇರೆ ನಡತ್ತೆ. ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಂಗ ಹೀಗತ್ತ ದೇಗಲ ಹಿಡ್ಸಿ ಬಿಟ್ಟಾರ ಇಂಥ ಹುಡುಗಿಯರೆಲ್ಲ ನಮಗ. ಸೊ ಜಾಸ್ತಿ ತಲೆ ಕಟ್ಸ್ಕೋಬೇಡ್ರಿ. ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹೇಳ್ತಾನಂದ್ರ, ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಭಾಳ ನೋಡ್ತಾರ. ಸೊ ಹಾ ಮತ್ತೆ ಆ ಹುಡುಗಿಯಾರು ಹಾ, ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರಿಗೆ ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರ ಉತ್ತರ ಕರ್ನಾಟಕ ಹುಡುಗರದು ವಿಶೇಷ ಕನ್ನಡ ಶಾಲೆ ಹುಡುಗರಿಗೆ ಮಾತಾಡಕ ಅಂಜಿಕೆ ಬರುತ್ತೆ ನನಗೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ. ಮೈನ್ ಹಿಂಗ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್, ಆರಾಮ ಯಮ್ಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮ ಆತ ಕೇಳಿ ನಾವಂಗ ಇಂಥ ಹುಡುಗರ. ಸೊ ಆದ್ರೂ ಯಪ್ಪ ನಿಮಗೊಂದು ಮಾತು ಹೇಳ್ತಾನೆ, ಲಪ್ಪಂಗ ರಾಜ ನಮ್ಮ ಊರಿಗೆ ಬಂದ ಮಗ ಹಿಂಗ್ಯಾಕೆ ಅನ್ನತಾನ ಹೋಗ್ಬೇಡ್ರಿ. ಮೊಬೈಲ್ದಿಂದ ಪರಿಚಯ ಅದಾವ ಕರೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ, ಎಷ್ಟೈತಿ ಅಟ. ಹಾಂ, ಜಾಸ್ತಿ ಹೊಯ್ಕ್ಯಾಡ್ಬೇಡ್ರಿ ಇಲ್ಲಿ. ಹಾಂ, ಮತ್ತು ತಂಗಿ ಹೋದ್ರೆ ಯವ್ವ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ ಎಟ್ಟು ಮಾತಾಡ್ದು ಅಷ್ಟೇ. ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ. ಹಾಕ ಪಾಕತ್ತ ಭಾಳ ಜಲಮ್ ಜಾಲಾಡತ್ತಾರ ಅತ್ರಾಗ ಮೀಡಿಯಾದಾಗ ಇರ್ತೇವೆ ನಾವು ಸಂಜೆಕ. ಅದಕ್ಕಾಗಿ ಮಾತು ಹೇಳತ್ತನ ಕಾಮಿಡಿ ಮಾಡಕ್ಕೆ ಬಂದ ಮಗ, ಇವೇನು ಮಾಡಕ್ಕೆ ಬಂದ ಅನ್ನಕ್ಕೆ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ದೂರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತೆ ಮಮ್ಮ?
ಹೌದು.
ಅವ ಎಷ್ಟು ಹೆಮ್ಮೆಲೆ ಕೈ ಎಬ್ಬಿಸ್ತಾನ ನೋಡ್ರಿ. ಹಾ, ಏನ್ ಮಾಡಾಕ್ ಬರ್ದಿಲ್ಲ ನೀನು ಅನಿವಾರ್ಯ ಮೊಬೈಲ್ ಮೊಬೈಲ್ ಮೊಬೈಲ. ಇಲ್ಲಿ ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ಗಳು ಮೊಮ್ಮಗಳ್ರಿ ನಿಮ್ಮ ಕಡೆ. ಹಾ, ಯಾಕೆ ಎರಡೆರಡು ಮೊಬೈಲ್ ಕೇಳ್ರಿ ಹೇಳ್ತಾರ, ಒಂದು ಮನಿಗೆ ಮಾತಾಡಾಕ ಒಂದು ಅಕ್ಕಿಗೆ ಮಾತಾಡಕತ್ತ. ಹಾ, ಮತ್ತೆ ಸಂಡಾಸ್ ಪ್ಯಾಕನೆದಾಗ ಹೋದ್ರೆ ಸಳ್ಳ ಬಿಡುವಲ್ಲ ಮೊಬೈಲ್ ಎಲ್ಲಿ ಚಾಲು ನಮ್ಮ ಹಿಂಗೆ. ಹಾ, ಮ್ಯಾಗ ರೀಲ್ಸ್ ಚಾಲು, ತೆಳಗ್ ದಗದ್ ಚಾಲು, ಹಿಂಗೆಲ್ಲ ಜಗತ್ತೈತಿ. ಮೈನ್ ಹಿಂಗ ಓನ್ಯಾಗ ದಾಟಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಮೂರು ಹುಡುಗರು, ಏ ಲಪಂಗ ರಾಜ ಹೊಳ್ಳಿ ತಿರುಗಿ ನೋಡಿ, ಯಾಕೆಪ್ಪ? ಏ ನಾ ನೀವು ಫಾಲೋ ಮಾಡ್ತೀನಿ ನಾನು ನಿನ್ನ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ. ಹಾಂ, ನಾ ಏನು ಮಾಡ್ಲೆ, ನಿನ್ನೂ ಫಾಲೋ ಮಾಡ್ಲ? ಹ್ಞೂ, ಇನ್ನೇ ಕಲ್ಲ ತೊಗೊಂದಿರಪ್ಪ ಅವ್ರ ಕೈಯಾಗ. ಹ್ಞೂ ಆಯ್ತು ಹೇಳಪ್ಪ, I D ಹೆಸರು ಹೇಳೀನಿ. ಇಟ್ಟ ಸಣ್ಣ ಹುಡುಗ, ನಿನ್ನ I D ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ I D ಹೆಸರು ಅತ್ತದ. ಮತ್ತೊಬ್ಬ ಅಂದ, ನಿನ್ನ I D ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದ ಅವ್ನು ಬನ್ಯಾನ ಮ್ಯಾಲಿದ್ದ ಕಲ್ಲ ಹಿಡ್ದದ್ದ ಅವನು ಕೇಳಿ, ನಿನ್ನ I D ಹೆಸರೇನು? ತಿಂಡಿದ್ರು ಬಾ. ಆ ತಿಂಡಿದ್ರು ಬಾ ಅಂತ I D ಹೆಸರು. ಇಂಥವೆಲ್ಲ ನಡ್ದಾವ ಗದ್ದಲ. ಸೊ ಆದಷ್ಟು ದೂರ ಅಂತ ಹೇಳಕ್ ಇಷ್ಟಪಡ್ತಾನೋ. ಕಾರ್ಯಕ್ರಮ ಇನ್ನ ಬಾಳೋದೈತಿ ಮಮ್ಮಗೌಡ್ರ. ಮೈನೊಂದು ಜಾನಪದ ಹಾಡ ಬಿಟ್ಟದು ಚಪಟ್ ಬಾಯಿ ನಾನ ಕೂಡಿ. ಹಾ, ಸೊ ಅದನ್ನ ಕೇಳಿರಲ್ಲ, ಕೈ ಬಿಡಬೇಡ. ಅದೊಂದು ಹಾಡ್ಲೆ ಮಮ್ಮ ನಿಮ್ಮ ಸಂಬಂಧ ಹಾಡ್ಲೆ. ಬಾ ಬಾ ಎದ್ದು ಬಾ.
ಹಲ್.
ಮುತ್ತುವನ ಯಾಕೆ ಅಪ್ಪ ನೀರು ಕನ್ನಾಕ ಬಂದಿ? ಗೋವಾ ಗೊಂಗ್ ಏನ ಬಿಟ್ಟಿಲ್ಲ. ಮೈನ್ ಗೋವಾಕ್ ಹೋಗಿ ಬಂದಂದ್ರೆ ಹಿಂಗೆ ಮಾಡತ್ತ ನಾವು. ಆ ಬೀಚ್ ಬೈಡಾಗ ಏನು ಬೆಳೆಯಾಡಿದ್ವಿ, ಉಸುಕ್ ಎಲ್ಲಿ ಹೋಗೈತಿ ಅಂಬಲ್ಲ, ಗೊಂಗು ಬಿಟ್ಟಿಲ್ಲ ನಿನಗೆ. ಮಸ್ಕಿರಿ ಮಾಡತ್ತನ ಹಳೆ ಅವ ಅಂತ ಹೇಳಿ. ಮತ್ತೆ ನೀವೇನಾರ ಅಂದಿರಿ ಪಾಪ ಅವ್ನ್ಗೆ.